ಸ್ಯಾಂಟ್ರೋ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು ರೆಸ್ಪಾನ್ಸ್ ಸ್ಯಾಂಟ್ರೋಗೆ. ಸೊ ಅದಕ್ಕೋಸ್ಕರ ಈ ಸಲ ಬಂದ್ಬಿಟ್ಟು ಎರಡು ಗಾಡಿನ ತಗೊಬಂದ್ಬಿಟ್ಟಿದ್ದಾರೆ. ಅದು ಕೂಡ ಲೋ ಬಜೆಟ್ ಅಲ್ಲಿ ದೀಪಾವಳಿಗೆ ಒಂದ್ ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
Gift sir. 2006 ಮಾಡಲು sir, second owner, showroom track ಇದೆ ಗಾಡಿ. 1.5 ಲಕ್ಷ ಫೈನಲ್.
ಬರೀ 1.5 ಲಕ್ಷಕ್ಕೆ ಫೈನಲ್.
ಒಂದೂವರೆಗೆ ಕೊಟ್ಬಿಡ್ತೀನಿ.
ಅಂಡ್ ಇದು ವೈಟ್ ಕಲರ್ ಸರ್.
2013 ಮಾಡಲು, ಸಿಂಗಲ್ ಓನರ್ ಸರ್, ತುಂಬಾ ಚೆನ್ನಾಗಿದೆ, ಶೋರೂಮ್ ಟ್ರ್ಯಾಕ್ ಇದೆ. 2.5 ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ಅಂಡ್ ಅದೇ ತರ ಟಾಟಾ ಇಂಡಿಗೋ.
ಸರ್, ಇಂಡಿಗೋ CS ಇದೆ ನೋಡಿ ಸರ್. ಇದು ಡೀಸೆಲ್ ವೇರಿಯಂಟ್, ಟಾಪ್ ಎಂಡ್ ಮಾಡಲು ಇದು.
ಓಕೆ,
2010 ಮಾಡಲು, 1.5 ಲಕ್ಷ ಫೈನಲ್ ಮಾಡ್ಬಿಡೋಣ.
ಬರೀ 1,50,000 ಫೈನಲ್.
1,50,000.
ಅಂಡ್ ಅದೇ ತರ ಇಲ್ಲಿ ಸ್ಪಾರ್ಕ್ ನೋಡ್ತಾ ಇರ್ಬೋದು, ಬರೀ 50,000 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ಸ್ಪಾರ್ಕ್ ಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾರೆ?
ಸರ್, ಹೊಸ FC, ಹೊಸ ಟೈರು ಎಲ್ಲ ಚೆನ್ನಾಗಿದೆ ಗಾಡಿ. 1,30,000 ಫೈನಲ್.
ಬರೀ 1,30,000 ಅಷ್ಟೇ.
30,000 ಫೈನಲ್.
ಅದೇ ತರ ಇಲ್ಲೊಂದು Nissan Micra petrol vehicle, silver colour, ಹೇಳಿ ಸರ್.
2015 ಮಾಡಲು, ಸೆಕೆಂಡ್ ಓನರ್, ಬರೀ 2.80 ಕೊಟ್ಬಿಡೋಣ ಸರ್.
ಅಂಡ್ ಅದೇ ತರ ಹುಂಡೈ i10 final price ಹೇಳ್ಬಿಡಿ ಸರ್.
sir, 2011 ಮಾಡಲು, ಸೆಕೆಂಡ್ ಓನರ್, ಬರೀ 2.5 ಕೊಟ್ಬಿಡ್ತೀನಿ ಸರ್ ಇವತ್ತು.
ಅಂಡ್ ಅದೇ ತರ ಇಲ್ಲೊಂದು ಫೋರ್ಡ್ ಫಿಗೋ ಡೀಸೆಲ್ ಸರ್ ಇದು?
ಡೀಸೆಲ್ ವೇರಿಯಂಟ್, 2010 ಮಾಡಲು, ಡೀಸೆಲ್ ವೇರಿಯಂಟ್, 190 ಸಿಕ್ಬಿಡ್ತದೆ ಸರ್ ನಿಮ್ಗೆ.
ಅಂಡ್ ಅದೇ ತರ ಹೋಂಡಾ ಸಿಟಿ ಫೈನಲ್ ಪ್ರೈಸ್?
2010 ಮಾಡಲು ಸರ್ ಇದು, ತುಂಬಾ ಚೆನ್ನಾಗಿದೆ, ಆಟೋಮೆಟಿಕ್ ಗಾಡಿ, 3 ಲಕ್ಷ ಸಿಕ್ಬಿಡುತ್ತೆ ಇದು.
ಬರೀ 3 ಲಕ್ಷಕ್ಕೆ ಫೈನಲ್.
3 ಲಕ್ಷ ಕೊಟ್ಬಿಡ್ತೀನಿ.
ಮಹೇಂದ್ರ ಸ್ಕಾರ್ಪಿಯೋ LX vehicle?
Sir, 2012 ಮಾಡಲು, ಸೆಕೆಂಡ್ ಓನರ್ ಗಾಡಿ, 5,50,000, ನೆಗೋಷಿಯಬಲ್ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪಕ್ಕ ಅಂದ್ರು.
ನೆಗೋಷಿಯಬಲ್ ಮಾಡ್ತೀವಿ, ಹೌದು.
ಅಂಡ್ ಅದೇ ತರ ಇಲ್ಲೊಂದು ಎರ್ಟಿಗಾ ನೋಡ್ತಾ ಇರ್ಬೋದು, ಪ್ರೀಮಿಯಂ ಆಗಿದೆ, ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ ಗಾಡಿಯಲ್ಲಿ, ಡೀಸೆಲ್ ವೆಹಿಕಲ್.
2017 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು, ತುಂಬಾ ಚೆನ್ನಾಗಿದೆ ಗಾಡಿ, 7.5 ಲಕ್ಷ ಮಾಡ್ಬಿಡೋಣ.
7.5 ಲಕ್ಷಕ್ಕೆ ಫೈನಲ್.
ಫೈನಲ್.
ಇಲ್ಲೊಂದು ಇಕೋ ಇದೆ, ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಸಕ್ಕದಾಗಿದೆ. ನಿಮ್ಗೆ ಒಳ್ಳೆ ಪ್ರೈಸ್ ಗೆ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಈ ಪ್ರೈಸ್ ಗೆ ಸಿಗದೇ ಇಲ್ಲ ಈ ವೆಹಿಕಲ್. ಹೇಳಿ ಸರ್.
ಸರ್, 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ, 3,50,000 ಕೊಟ್ಬಿಡ್ತೀನಿ.
ಅದೇ ತರ TUV 300 vehicle ಹುಡುಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. 15 ಮಾಡಲು, single owner, 98,000 kilometre run ಆಗಿದೆ. ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್?
ಸರ್, 2015 ಮಾಡಲು, 7 ಸೀಟರ್ ಗಾಡಿ ಇದು, ಸಿಂಗಲ್ ಓನರ್, 580 ಫೈನಲ್ ಮಾಡ್ಬಿಡ್ತೀನಿ.
5,80,000.
13 ಮಾಡಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ, 4 ಲಕ್ಷ ಫೈನಲ್ ಆಗುತ್ತೆ.
ಸೊ ಇಲ್ಲೊಂದು Renault Scala RXL diesel vehicle, luxury vehicle.
2013 ಮಾಡಲಿ, ಸಿಂಗಲ್ ಓನರ್, ಮೈಲೇಜ್ ಒಳ್ಳೆ ಗಾಡಿ, 2,80,000 ಕೊಟ್ಬಿಡ್ತೀನಿ.
Final. Ford Eco, sorry, Figo.
Sir, Ford Figo 2012 ಮಾಡಲು, second owner, diesel variant, air bag, ABS ಎಲ್ಲ ಟಾಪ್ ಎಂಡ್ ಮಾಡಲು, ತುಂಬಾ ಚೆನ್ನಾಗಿದೆ, 280 ಫೈನಲ್ ಆಗುತ್ತೆ.
ಹಾಯ್, ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು SB cars ಹತ್ರ ಇದೀವಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಚೆನ್ನಾಗಿತ್ತು ರೆಸ್ಪಾನ್ಸ್. ಸೊ ಅದಕ್ಕೋಸ್ಕರ ನಿಮ್ಗೆ ಒಳ್ಳೊಳ್ಳೆ ಗಾಡಿಗಳು ಲೋ ಬಜೆಟ್ ಅಲ್ಲೆಲ್ಲ ಸಿಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ. ಅಂಡ್ ಈ ಕಡೆ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ಇದೆ. ಇನೋವಾ ಕ್ರಿಸ್ಟಾ ಇದೆ, XUV 500 ಇದೆ ನಿಮ್ಗೆ. ಅದೇ ತರ ಎರ್ಟಿಗಾ ಇದೆ, ಮಹೇಂದ್ರ ತಾರ್ ಇದೆ, ಸ್ಕಾರ್ಪಿಯೋ 4x4, Innova Crysta. Swift ಗಳು ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ. ಕಂಪ್ಲೀಟ್ ಆಗಿ ಐದ್ ಗಾಡಿ ಇದೆ ನಿಮ್ಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿಗಳು. ಅಂಡ್ ಸೊ ನೋಡ್ತಾ ಇರ್ಬೋದು, ಹಿಂಗೆ ಉದ್ದಕ್ಕೆ ನಿಂತಿದೆ. ಅಂಡ್ ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದ್ದಾರೆ. And sir, welcome to channel, sir.
ನಮಸ್ಕಾರ, ನಮಸ್ಕಾರ ಎಲ್ರಿಗೂ ಸರ್, ನಮಸ್ಕಾರ.
ಸರ್?
ಅಡ್ವಾನ್ಸ್ ಆಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಓಕೆ, ಅಂಡ್ ಸರ್, ಇವಾಗ SB cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ಇವತ್ತು ಒಂದು 60 ಗಾಡಿ ರೆಡಿ ಇದೆ ಸರ್.
60 ಗಾಡಿ ರೆಡಿ ಆಗಿದೆ.
80,000 ಇಂದ 35 ಲಕ್ಷವರೆಗೂ ಗಾಡಿ ರೆಡಿ ಇದೆ ಸರ್.
ಓಕೆ ಸರ್, ಇವಾಗ ಫಾರ್ ಎಕ್ಸಾಂಪಲ್ ಓಕೆ,
ಎಲ್ಲಾನು ಆಫರ್ ಅಲ್ಲಿ ಬಿಟ್ಟಿದೀವಿ ಇವತ್ತು. ಬೇರೆ ಕಡೆದ್ನಾರ ನೋಡ್ಕೊಂಡು, ಬೇರೆ ಶೋರೂಮ್ ವಿಡಿಯೋ ನೋಡ್ಕೊಂಡು ನಮ್ಮ ಹತ್ರ ಬನ್ನಿ, ತಗೊಂಡೋಗಿ.
ಹೌದೌದು ಹೌದು.
ಟೋಟಲಿ ಶೋರೂಮ್ ಟ್ರ್ಯಾಕ್ ಅಲ್ಲಿ ಇರುತ್ತೆ. ಆಲ್ಮೋಸ್ಟ್ 90% ಗಾಡಿ ನಮ್ದು ಸಿಂಗಲ್ ಓನರ್ ಇರ್ತದೆ.
ಓಕೆ,
ಯಾವ್ದು third owner, fourth owner, fifth owner ಯಾವ್ದು ಇರಲ್ಲ.
ಮ್ಯಾಕ್ಸಿಮಮ್ ಸಿಂಗಲ್ ಓನರ್ ಗಾಡಿಗಳು.
ಮ್ಯಾಕ್ಸಿಮಮ್ ಸಿಂಗಲ್ ಓನರ್ ಇರ್ತದೆ.
ಓಕೆ
ಲೋನ್ ಮಾಡಿಸ್ಕೊಡ್ತೀವಿ, ನಿಮ್ ಸಿಬಿಲ್ ಚೆನ್ನಾಗಿರ್ಬೇಕು.
ಸರ್, ಇವಾಗ 4.5 ಲಕ್ಷ ಒಳಗಡೆ ಗಾಡಿಗಳು ಎಷ್ಟಿದೆ ನಿಮ್ಮ ಹತ್ರ? 4 ಲಕ್ಷ 20 ಗಾಡಿ ಇದೆ.
ಸುಮಾರು ಏನೊಂದು 20 ಗಾಡಿ ಇದೆ ಸರ್. 20 ಗಾಡಿ
ಅಂಡ್ ಸರ್, ಇವಾಗ SB cars ಕಡೆಯಿಂದ ಕಸ್ಟಮರ್ಸ್ ಏನ್ ಹೇಳ್ತೀರಾ ಸರ್?
ಸರ್. ಏನಿಲ್ಲ, ನಮ್ ಗಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಮ್ ಶೋರೂಮ್ ನಾವು ಇಟ್ಟಿರೋ ಮೂವ್ಮೆಂಟ್ ಅಲ್ಲಿ ಗಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಇದೆ ಅಂತ.
ಹೌದು
ನೀವೇನು ನೋಡೋಂಗಿಲ್ಲ, ಟೋಟಲಿ ಸರ್ವಿಸ್ ಮಾಡಿ ಎಲ್ಲ ಮೇಂಟೈನ್ ಮಾಡಿ ನಿಲ್ಸಿರ್ತೀವಿ ಗಾಡಿ ಸರ್. ರೇಟು ಚೆನ್ನಾಗಿರುತ್ತೆ, ಫಿಕ್ಸೆಡ್ ರೇಟ್ ಏನಿಲ್ಲ, ಬಾರ್ಗಿನ್ ಮಾಡ್ತೀವಿ.
ಹೌದೌದೌದು.
ಬನ್ನಿ, ಗಾಡಿ ನೋಡಿ, ಟ್ರಯಲ್ ನೋಡಿ, ತಗೊಂಡೋಗಿ.
ಸೊ ನಾವು ಕೂಡ 3 ಇಯರ್ಸ್ ಕಂಪ್ಲೀಟ್ ಮಾಡ್ಕೊಂಡಿದೀವಿ SB cars ಅಲ್ಲಿ. ಸೊ 3 ಇಯರ್ಸ್ ನ ನಾವು ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ. ಒಳ್ಳೊಳ್ಳೆ ರೆಸ್ಪಾನ್ಸ್. ಮೈನ್ ಆಗಿ ಸ್ಪೆಷಲ್ ಆಗಿ SB cars ಅಂದ್ರೆ ಏನಪ್ಪಾ ಅಂದ್ರೆ DIFFERENT DIFFERENT collections. So ಇಲ್ಲೇ ನೋಡ್ತಾ ಇರ್ಬೋದು ನಿಮ್ಗೆ ಶರ್ಲೆಟ್ ಇದೆ, ನಿಸಾನ್ ಇದೆ, ಹುಂಡೈ ಇದೆ, ಫೋರ್ಡ್ ಇದೆ. ಅಂಡ್ ಅದೇ ತರ ಇಲ್ಲೂ ಕೂಡ ಹುಂಡೈ ಇದೆ, ಟಾಟಾ ಇದೆ. ಯಾವ ಬ್ರ್ಯಾಂಡ್ ಬೇಕಿದ್ರೆ ಸಿಗುತ್ತೆ ನಿಮ್ಗೆ ಕಂಪ್ಲೀಟ್ ಆಗಿ multi brand.
Multi brand, Multi brand sir.
Sir, ಇವಾಗ ಲೋನ್ಗೆ ಏನೆಲ್ಲ ಡೀಟೇಲ್ಸ್ ಬೇಕಾಗುತ್ತೆ?
2012ರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
2012ರಿಂದ ಸ್ಟಾರ್ಟ್ ಆಗಿ ಲೋನ್ ಸ್ಟಾರ್ಟ್ ಆಗುತ್ತೆ. ಬಟ್ ಅವ್ರದ್ದು ಸಿಬಿಲ್ ಚೆನ್ನಾಗಿರ್ಬೇಕು. ಆಧಾರ್, ಪಾನ್, ಅವ್ರು ದುಡಿತಾ ಇರೋದು, ಇನ್ಕಮ್ ಇಲ್ಲ, IT, GST, ಸ್ವಂತ ಮನೆ, ಏನು ಇಲ್ಲ ಅಂದ್ರೆ ಪಾಣಿ, ಇದೆಲ್ಲ ಇರ್ಬೇಕು.
okay,
ಅವ್ರದ್ದು CIBIL important, Important.
CIBIL important. So ಇವತ್ತು SB cars ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಶಾಕ್ ಆಗ್ಬಿಡ್ತಾರೆ ನಿಮ್ಗೆ. ಟೂ ವೀಲರ್ ಪ್ರೈಸ್ ಅಲ್ಲಿ ಫೋರ್ ವೀಲರ್ ನ ಕೊಡ್ತಿದ್ದಾರೆ. ಅದು ಕಡಿಮೆ ಓಡಿರುವಂತ ವೆಹಿಕಲ್, 25,000 ರನ್ ಆಗಿದೆ ಸರ್, ರನ್ ಆಗಿರೋದಷ್ಟೇ.
22,000 ಓಡಿದೆ, ಓನ್ಲಿ 22,000 ಓಡಿದೆ.
ಇದು ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ?
2012 ಮಾಡಲು, ಸಿಂಗಲ್ ಓನರ್, ಬರೀ 80,000 ಸರ್.
ಬರೀ 80,000ಕ್ಕೆ ಫೈನಲ್.
80,000 ಕೊಟ್ಬಿಡ್ತೀವಿ
ಅಂಡ್ ಅದೇ ತರ Hyundai Verna SX full top end, final price ಹೇಳ್ಬಿಡಿ ಸರ್.
ಸರ್. 2014 ಮಾಡಲು, ಸಿಂಗಲ್ ಓನರ್, 5.5 ಲಕ್ಷ ಫೈನಲ್ ಆಗುತ್ತೆ.
ಫೈನಲ್.
ಫೈನಲ್
ಅದೇ ತರ ಶೌಲೆಟ್ ಸ್ಪಾರ್ಕ್ ನೋಡ್ತಾ ಇರ್ಬೋದು, ಬರೀ 50,000 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ಸ್ಪಾರ್ಕ್ ಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾರೆ?
ಸರ್. ಹೊಸ FC, ಹೊಸ ಟೈರು ಎಲ್ಲ ಚೆನ್ನಾಗಿದೆ ಗಾಡಿ. 1,30,000 ಫೈನಲ್.
ಬರೀ 1,30,000 ಅಷ್ಟೇ.
30,000 ಫೈನಲ್.
ಅದೇ ತರ ಇಲ್ಲೊಂದು Nissan Micra petrol vehicle, silver colour, ಹೇಳಿ ಸರ್.
2015 ಮಾಡಲು, ಸೆಕೆಂಡ್ ಓನರ್, ಬರೀ 2.80 ಕೊಟ್ಬಿಡೋಣ ಸರ್.
ಅಂಡ್ ಅದೇ ತರ Hyundai i10 final price ಹೇಳ್ಬಿಡಿ ಸರ್.
sir, 2011 ಮಾಡಲು, ಸೆಕೆಂಡ್ ಓನರ್, ಬರೀ 2.5 ಕೊಟ್ಬಿಡ್ತೀವಿ ಸರ್ ಇವತ್ತು.
ಅಂಡ್ ಅದೇ ತರ ಇಲ್ಲೊಂದು ಫೋರ್ಡ್ ಫಿಗೋ ಡೀಸೆಲ್ ಸರ್ ಇದು?
ಡೀಸೆಲ್ ವೇರಿಯಂಟ್, 2010 ಮಾಡಲು, ಡೀಸೆಲ್ ವೇರಿಯಂಟ್, 190 ಸಿಕ್ಬಿಡ್ತದೆ ಸರ್ ನಿಮ್ಗೆ.
ಅಂಡ್ ಅದೇ ತರ ಹೋಂಡಾ ಸಿಟಿ ಫೈನಲ್ ಪ್ರೈಸ್?
2010 ಮಾಡಲು ಸರ್ ಇದು, ತುಂಬಾ ಚೆನ್ನಾಗಿದೆ, ಆಟೋಮೆಟಿಕ್ ಗಾಡಿ, 3 ಲಕ್ಷ ಸಿಕ್ಬಿಡುತ್ತೆ.
ಬರೀ 3 ಲಕ್ಷಕ್ಕೆ ಫೈನಲ್.
3 ಲಕ್ಷ ಕೊಟ್ಬಿಡ್ತೀವಿ
Mahindra Scorpio LX vehicle
sir. 2012 ಮಾಡಲು, ಸೆಕೆಂಡ್ ಓನರ್ ಗಾಡಿ, 5,50,000 ನೆಗೋಷಿಯಬಲ್ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪಕ್ಕ ಅಂದ್ರು.
ನೆಗೋಷಿಯಬಲ್ ಮಾಡ್ತೀವಿ, ಹೌದು.
ಅಂಡ್ ಅದೇ ತರ ಇಲ್ಲೊಂದು ಎರ್ಟಿಗಾ ನೋಡ್ತಾ ಇರ್ಬೋದು, ಪ್ರೀಮಿಯಂ ಆಗಿದೆ, ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ ಗಾಡಿಯಲ್ಲಿ, ಡೀಸೆಲ್ ವೆಹಿಕಲ್,
2017 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು, ತುಂಬಾ ಚೆನ್ನಾಗಿದೆ ಗಾಡಿ, 7.5 ಲಕ್ಷ ಮಾಡ್ಬಿಡೋಣ.
7.5 ಲಕ್ಷಕ್ಕೆ ಫೈನಲ್.
ಫೈನಲ್.
ಅಂಡ್ ಅದೇ ತರ ಸ್ಯಾಂಟ್ರೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸ್ಯಾಂಟ್ರೋ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು ರೆಸ್ಪಾನ್ಸ್ ಸ್ಯಾಂಟ್ರೋಗೆ. ಸೊ ಅದಕ್ಕೋಸ್ಕರ ಈ ಸಲ ಬಂದ್ಬಿಟ್ಟು ಎರಡು ಗಾಡಿನ ತಗೊಂಡ್ಬಿಟ್ಟಿದ್ದಾರೆ. ಅದು ಕೂಡ ಲೋ ಬಜೆಟ್ ಅಲ್ಲಿ. ದೀಪಾವಳಿಗೆ ಒಂದ್ ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ Sir.
Gift sir. 2006 ಮಾಡಲು sir, second owner, showroom track ಇದೆ ಗಾಡಿ. 1.5 ಲಕ್ಷ ಫೈನಲ್.
ಬರೀ 1.5 ಲಕ್ಷಕ್ಕೆ ಫೈನಲ್.
ಒಂದೂವರೆಗೆ ಕೊಟ್ಬಿಡ್ತೀನಿ.
ಅಂಡ್ ಇದು ವೈಟ್ ಕಲರ್ ಸರ್.
2013 ಮಾಡಲು, ಸಿಂಗಲ್ ಓನರ್ ಸರ್, ತುಂಬಾ ಚೆನ್ನಾಗಿದೆ, ಶೋರೂಮ್ ಟ್ರ್ಯಾಕ್ ಇದೆ. 2.5 ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ಅಂಡ್ ಅದೇ ತರ ಟಾಟಾ ಇಂಡಿಗೋ.
ಸರ್, ಇಂಡಿಗೋ CS ಇದೆ ನೋಡಿ ಸರ್. ಇದು ಡೀಸೆಲ್ ವೇರಿಯಂಟ್, ಟಾಪ್ ಎಂಡ್ ಮಾಡ್ಲಿದ್ದು, 2010 ಮಾಡಲು, 1.5 ಲಕ್ಷ ಫೈನಲ್ ಮಾಡ್ಬಿಡೋಣ.
ಓಕೆ, ಬರೀ 1,50,000 ಫೈನಲ್.
1,50,000.
ಅಂಡ್ ಅದೇ ತರ ಇಲ್ಲಿ ಇನ್ನೊಂದು ವೆಹಿಕಲ್ ಇದೆ.
ಇಂಡಿಗೋ.
ಇಂಡಿಗೋ.
ತುಂಬಾ ಚೆನ್ನಾಗಿದೆ ಗಾಡಿ ಸರ್. 2004 ಮಾಡಲು, 2026 FC running ಇದೆ, ಎಲ್ಲ ಇದೆ, ಚೆನ್ನಾಗಿದೆ ಗಾಡಿ. ಇವತ್ತು 90,000 ಕೊಟ್ಬಿಡ್ತೀನಿ.
ಬರೀ 90,000 ಗೆ ಫೈನಲ್.
90,000 ಫೈನಲ್.
ಸೊ ಇಲ್ಲೊಂದು ಇಕೋ ಇದೆ, ನೋಡ್ತಾ ಇರ್ಬೋದು. ಗಾಡಿ ಮಾತ್ರ ಸಕ್ಕದಾಗಿದೆ. ನಿಮ್ಗೆ ಒಳ್ಳೆ ಪ್ರೈಸ್ ಗೆ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಈ ಪ್ರೈಸ್ ಗೆ ಸಿಗದೇ ಇಲ್ಲ ಈ ವೆಹಿಕಲ್. ಹೇಳಿ ಸರ್.
ಸರ್, 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ. 3,50,000 ಕೊಟ್ಬಿಡ್ತೀನಿ.
ಅದೇ ತರ TUV 300 vehicle ಹುಡುಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. 15 ಮಾಡಲು, ಸಿಂಗಲ್ ಓನರ್, 98,000 kilometre run ಆಗಿದೆ. ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್?
ಸರ್, 2015 ಮಾಡಲು, 7 ಸೀಟರ್ ಗಾಡಿ ಇದು, ಸಿಂಗಲ್ ಓನರ್, 580 ಫೈನಲ್ ಮಾಡ್ಬಿಡ್ತೀನಿ.
5,80,000. ಸೊ ಇಲ್ಲೊಂದು ಇಟಿಯೋಸ್, ಅದು ಕೂಡ ವೈಟ್ ಬೋರ್ಡ್ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಹೇಳಿ ಸರ್ ಡೀಟೇಲ್ಸ್.
ಸರ್, 2011 ಮಾಡ್ಲಿದು, ಇನ್ಸೂರೆನ್ಸ್ ಎಕ್ಸ್ಪೈರಿ ಆಗಿದೆ, ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್.
ಓಕೆ, ಬರೀ 3 ಲಕ್ಷಕ್ಕೆ final.
ಬರೀ 3 ಲಕ್ಷಕ್ಕೆ ಫೈನಲ್ ಮಾಡ್ಬಿಡೋಣ. 3 Lakh final.
So Fiat Linea price ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಒಂದ್ ಒಳ್ಳೆ ಪ್ರೈಸ್.
ಸರ್, 2010 ಮಾಡಲು, ಟಾಪ್ ಎಂಡ್ ಮಾಡ್ಲಿದ್ದು ಗಾಡಿ, ಪೆಟ್ರೋಲ್ ವೇರಿಯಂಟ್, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ ಗಾಡಿ, ಶೋರೂಮ್ ಟ್ರ್ಯಾಕ್ ಇದೆ. 2 ಲಕ್ಷ ಫೈನಲ್.
ಬರೀ 2 ಲಕ್ಷಕ್ಕೆ ಫೈನಲ್.
Final.
ಅದೇ ತರ ಫಿಯಟ್ ಪುಂಟೋ ಡೈನಮಿಕ್ ವೆಹಿಕಲ್ ರೆಡಿ ಆಗಿದೆ. ಇದು ಡೀಸೆಲ್ ವೆಹಿಕಲ್ ಅಲ್ಲ ಸರ್ ಇದು?
Sir, diesel multi jet engine ಇದು.
ಓಕೆ,
2012 ಮಾಡಲು, second owner, multi jet engine, diesel variant ಇದೆ. 2,25,000 ಫೈನಲ್ ಮಾಡ್ಬಿಡ್ತೀನಿ.
ಬರೀ 2,25,000ಕ್ಕೆ ಫೈನಲ್.
25,000 ಫೈನಲ್.
ಪೋಲೋ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ ಈ ಸಲ SB cars ಅಲ್ಲಿ. ಸರ್, ಇದು ಡೀಸೆಲ್ ಪೆಟ್ರೋಲ್?
Diesel variant.
Sir, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, 2014 ಮಾಡಲು, ಸೆಕೆಂಡ್ ಓನರ್, 4,80,000, ಸ್ಮಾಲ್ ನೆಗೋಷಿಯಬಲ್.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
Negotiable.
Hyundai Eon.
Sir, Hyundai Eon, 2015 ಮಾಡಲು, ಸಿಂಗಲ್ ಓನರ್ ಗಾಡಿ, 280 final ಮಾಡೋಣ.
Okay, 2,80,000. ಅದೇ ತರ ಇಲ್ಲೊಂದು i10, sorry, i20,
sir, 2013 ಮಾಡಲು, ಆಸ್ತಾ ಟಾಪ್ ಎಂಡ್ ಇದು, ತುಂಬಾ ಚೆನ್ನಾಗಿದೆ ಗಾಡಿ, 4.5 ಲಕ್ಷ ಫೈನಲ್ ಮಾಡೋಣ.
ಬರೀ 4.5 ಲಕ್ಷಕ್ಕೆ Petrol vehicle.
Final. Petrol variant.
And so ಇಲ್ಲೊಂದು ಆಟೋಮೆಟಿಕ್ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ.
Sir, 2022 ಮಾಡಲು, ಸಿಂಗಲ್ owner ಗಾಡಿ, 575 ಫೈನಲ್ ಮಾಡೋಣ ಇದು.
Okay, 5,75,000 final.
Final.
And ಅದೇ ತರ ಇನ್ನೂ ಒಂದು ವ್ಯಾಗನರ್ ಇದೆ.
2012 ಮಾಡಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ, ಶೋರೂಮ್ ಟ್ರ್ಯಾಕ್ ಇದೆ, 290 ಫೈನಲ್ ಮಾಡೋಣ.
ಅಂಡ್ ಅದೇ ತರ ಇಲ್ಲೊಂದು ಬ್ರ್ಯಾಂಡ್ ನ್ಯೂ i20 ಗಾಡಿ ರೆಡಿ ಆಗಿದೆ. ಹೇಳಿ ಸರ್.
2021 ಮಾಡಲು, ಡೀಸೆಲ್ ವೇರಿಯಂಟ್, 8,25,000 ಫೈನಲ್ ಮಾಡೋಣ.
ಫೈನಲ್ ಆಗುತ್ತೆ. ಸೊ ಅದೇ ತರ ಇಲ್ಲೊಂದು ಪಲ್ಸ್.
ರೆನಾಲ್ಟ್ ಪಲ್ಸ್, 2012 ಮಾಡಲು, ತುಂಬಾ ಚೆನ್ನಾಗಿದೆ ಗಾಡಿ, 2,80,000 ಫೈನಲ್.
ಬರೀ 2,80,000ಕ್ಕೆ ಫೈನಲ್. ಸೊ ಡಿಸೈರ್ ಅಂಡ್ ಸ್ವಿಫ್ಟ್ ಹುಡುಕೋರ್ಗೆ ಕಂಪ್ಲೀಟ್ ಆಗಿ ಐದ್ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಸರ್, ಇದು ಸ್ವಿಫ್ಟ್ ಗಾಡಿ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, 2024 ಮಾಡ್ಲು, ಓಡಿರೋದು ಬರೀ 13,000 ಗಾಡಿ ಇದು. 7,35,000 ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ ಇನ್ನೊಂದು ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಬರುತ್ತೆ ನಮ್ಗೆ. ಹೇಳಿ ಸರ್.
ಇದು ZX plus ಇದು.
ಓಕೆ,
2023 ಮಾಡ್ಲು, 8,15,000, ನೆಗೋಷಿಯಬಲ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್.
ಸೊ ಇದರಲ್ಲಿ dual tone painting, steering mounted controls, leather interiors ಎಲ್ಲ ಬರುತ್ತೆ. ಅಂಡ್ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಕೂಡ ಬರುತ್ತೆ. ಅಂಡ್ ಇಲ್ಲೊಂದು ಸ್ವಿಫ್ಟ್ ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
2021 ಮಾಡ್ಲು, ಸಿಂಗಲ್ ಓನರ್ ಸರ್, 7 ಲಕ್ಷ ಫೈನಲ್ ಆಗುತ್ತೆ.
7 lakhs final. So ಇನ್ನೂ ಒಂದು ಡೀಸೆಲ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ ಸರ್.
ಸರ್, 2014 ಮಾಡ್ಲು, diesel variant, second owner, 480, 490ಗೆ ಆಗುತ್ತೆ ಸರ್.
ಬರೀ 4,90,000. ಇಲ್ಲೊಂದು ಪೋಲೋ ಗಾಡಿ ರೆಡಿ ಆಗಿದೆ, ಹೇಳಿ sir details.
Sir, 2015 ಮಾಡ್ಲಿದು, single owner ಗಾಡಿ, ತುಂಬಾ ಚೆನ್ನಾಗಿದೆ ಇದು. 480 ಫೈನಲ್ ಆಗುತ್ತೆ ಸರ್.
Dzire VXI.
2013 ಮಾಡ್ಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ, 4 ಲಕ್ಷ ಫೈನಲ್ ಆಗುತ್ತೆ.
ಸೊ ಇಲ್ಲೊಂದು Renault Scala RXL diesel vehicle, luxury vehicle.
2013 ಮಾಡ್ಲಿದ್ದು, single owner, mileage ಒಳ್ಳೆ ಗಾಡಿ 2,80,000 ಕೊಡ್ತೀವಿ.
Final. Ford Eco, sorry, Figo.
Sir, Ford Figo 2012 ಮಾಡ್ಲು, second owner, diesel variant, air bag, ABS ಎಲ್ಲ, ಟಾಪ್ ಎಂಡ್ ಮಾಡ್ಲು, ತುಂಬಾ ಚೆನ್ನಾಗಿದೆ, 280 ಫೈನಲ್ ಆಗುತ್ತೆ.
ಸೊ ಇಲ್ಲೊಂದು ಸ್ಕೋಡಾ ರ್ಯಾಪಿಡ್.
ಸರ್, ಇದು ಆಟೋಮೆಟಿಕ್ ಇದು. 2017 ಮಾಡ್ಲು, ಸಿಂಗಲ್ ಆಟೋಮೆಟಿಕ್ ಗಾಡಿ ಇದೆ, 7 ಲಕ್ಷ ಫೈನಲ್ ಮಾಡ್ಬಿಡ್ತೀವಿ ಸರ್.
ಸೊ ಇಲ್ಲೊಂದು ಆನೆ ಇದೆ, ನೋಡ್ತಾ ಇರ್ಬೋದು. ಜೇಮ್ಸ್ ಬಾಂಡ್ ನಂಬರ್ ಸೀರೀಸ್ ಬರುತ್ತೆ ವೆಹಿಕಲ್ ಗೆ. ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 2017 ಮಾಡ್ಲು, ಸಿಂಗಲ್ ಓನರ್, 69,000 ಅಷ್ಟೇ ಓಡಿರೋದು ಗಾಡಿ. ಗಾಡಿ ನಂಬರ್ ನೋಡಿ, 0008. 25.5 ಲಕ್ಷಕ್ಕೆ ಫೈನಲ್ ಆಗುತ್ತೆ sir.
Final, okay. Scorpio 4x4 vehicle ready ಆಗಿದೆ, ಹೇಳಿ ಸರ್ ಡೀಟೇಲ್ಸ್.
ಸರ್, 2013 ಮಾಡ್ಲು, ಸೆಕೆಂಡ್ ಓನರ್ ಗಾಡಿ, ಫೋರ್ ವೀಲ್ ಡ್ರೈವ್ ಇದು. 575 ಫೈನಲ್ ಆಗುತ್ತೆ, no loan, only cash.
And ಇಲ್ಲೊಂದು ಟಾಟಾ ನೆಕ್ಸಾನ್ ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, 2018 ಮಾಡ್ಲು, ಡೀಸೆಲ್ ವೇರಿಯಂಟ್ XT ಇದು. 95,000 ಓಡಿದೆ, 7,75,000 ಫೈನಲ್ ಮಾಡ.
ಫೈನಲ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ರೆಡ್ ಕಲರ್ ಡೀಸೆಲ್ ವೆಹಿಕಲ್, ಗಾಡಿ ಎಲ್ಲ ಈ ತರ ಇದೆ, ಸಿಂಗಲ್ ಓನರ್ ಗಾಡಿ. ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಒಂದು ವೆಹಿಕಲ್ ಇದೆ, ಹೇಳಿ ಸರ್.
2019 ಮಾಡ್ಲು, single owner, Z version, 2.4 Z version, 1,50,000 ಓಡಿದೆ, 21ವರೆಗೆ ಫೈನಲ್ ಆಗುತ್ತೆ.
Ford Eco Sport full top end titanium plus sir ಇದು.
ಹೌದು, 2018 ಮಾಡ್ಲು ವಿತ್ ಸನ್ರೂಫ್. ತುಂಬಾ ಚೆನ್ನಾಗಿದೆ ಟೈಟಾನಿಯಂ, 9.5 ಲಕ್ಷ ಫೈನಲ್ ಆಗುತ್ತೆ.
ಬರೀ 9.5 ಲಕ್ಷಕ್ಕೆ ಫೈನಲ್. ಅಂಡ್ ಅದೇ ತರ SB cars ಅಲ್ಲಿ ಯಾವಾಗ ಬಂದ್ರು ಒಂದು ತಾರ್ ಇದ್ದೇ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲೊಂದು ಬ್ಲ್ಯಾಕ್ ಬೀಸ್ಟ್ ಅಂತಾನೆ ಹೇಳ್ಬೋದು, ಹೇಳಿ ಸರ್.
ಸರ್, ಇವತ್ತು ಎರಡು ಬ್ಲಾಕ್ ಬ್ಯೂಟಿ ಇದೆ, ಒಂದು ಸ್ಕಾರ್ಪಿಯೋ, ಒಂದು ತಾರ್. ಒಂದು ಇವತ್ತು 2021 ಮಾಡಿದ್ದು, ಓಡಿರೋದು 40,000 ಅಷ್ಟೇ ಗಾಡಿ. 14.5 ಫೈನಲ್ ಮಾಡ್ಬಿಡೋಣ ಸರ್. 13 ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ. 14.5 ಫೈನಲ್ ಮಾಡ್ತೀವಿ.
ಫೈನಲ್. ಅದೇ ತರ ಇಲ್ಲಿ Ertiga.
Ertiga sir, 2016 ಮಾಡ್ಲು, ಸೆಕೆಂಡ್ ಓನರ್, ZI ಇದು. 7.5 ಲಕ್ಷಕ್ಕೆ ಆಗುತ್ತೆ.
7.5 ಲಕ್ಷ.
ಏಳು.
ಅಂಡ್ ಅದೇ ತರ XUV 500 ಗಾಡಿ ರೆಡಿ ಆಗಿದೆ, ಹೇಳಿ sir.
Sir, XUV 500 W10 ಇದೆ ಸರ್ ಇದು. 2016 ಮಾಡಲು, second owner, with sun roof, push button start, mag wheel ಎಲ್ಲ ಇದೆ.
ಎಲ್ಲ ಇದೆ.
ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ. 9.5 ಲಕ್ಷ ಕೊಟ್ಬಿಡ್ತೀವಿ.
9,50,000.
ಹೌದು.
ಅಂಡ್ ಅದೇ ತರ ಮೊಬಿಲಿಯೋ?
ಸರ್, ಹೋಂಡಾ ಮೊಬಿಲಿಯೋ 2015 ಮಾಡಲು, ಸೆಕೆಂಡ್ ಓನರ್, 89,000 ರನ್ನಿಂಗ್ ಆಗಿದೆ. 5,40,000, ಸ್ಮಾಲ್ ನೆಗೋಷಿಯಬಲ್.
ಸ್ವಲ್ಪ ನೆಗೋಷಿಯಬಲ್.
Negotiable.
Okay sir. So ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ನೀವು ಲೊಕೇಶನ್ ಗೆ ಬಂದ್ರೆ ಗಾಡಿ ಟೆಸ್ಟ್ ರೈಡ್ ಎಲ್ಲ ಇರುತ್ತೆ ನಿಮ್ಗೆ. ಆರಾಮಾಗಿ ಲೋನ್ ಎಲ್ಲ ಮಾಡಿಸ್ಕೊಡ್ತಾರೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತೆ ಅಲ್ವಾ ಸರ್?
SB cars ಅಂತ ಮಾಗಡಿ ರೋಡ್. ಈ ಕಡೆಯಿಂದ ಬಂದೆ ನೆಕ್ಸ್ಟ್ ಡಿಮಾರ್ಟ್ ಕಡೆಯಿಂದ ಬರಬೇಕು. ಈ ಕಡೆಯಿಂದ ಏರೋಳಿ ಕ್ರಾಸ್, ನೆಕ್ಸ್ಟ್ ಕಾರಂಜಿ ದಾಬಾ.
ಕಾರಂಜಿ.
ಮೇನ್ ರೋಡ್ ಅಲ್ಲಿ ಇದೆ, ಹೈವೇ ಇದೆ, ಹುಡುಕೋದು ಅವಶ್ಯಕತೆ ಇಲ್ಲ. ಮೇನ್ ರೋಡ್ ಅಲ್ಲಿ ಇದೆ. ಗೂಗಲ್ ಸರ್ಚ್ ಮಾಡಿ SB cars Magadi road ಅಂತ, 100% ಸಿಗುತ್ತೆ ನಿಮ್ಗೆ.
ಸಿಕ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಈಸಿ ಲೊಕೇಶನ್ ನಿಮ್ಗೆ. SB cars ಅಂತ ಹೊಡೆದ್ರೆ ಸಾಕು, ಗೂಗಲ್ ಅಲ್ಲಿ ನಿಮ್ಗೆ ಲೊಕೇಶನ್ ತೋರಿಸ್ಬಿಡುತ್ತೆ. Okay, bye, see next, thank you.